ಎಲ್ಲರಿಗೆ.
ಹಾಯ್ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀಕಾಂತ್. ನೀವು ವಿವಿಧ ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನ ನೋಡಿದಿರಿ. ಎಲ್ಲ ಆಂಜನೇಯ ಸ್ವಾಮಿಗಳು ಬಹುತೇಕ ಗರ್ಭಗುಡಿಯಲ್ಲಿ ದಕ್ಷಿಣಾಭಿಮುಖವಾಗಿರ್ತವೆ. ಇದು ಉತ್ತರಾಭಿಮುಖವಾಗಿರ್ತಕ್ಕಂಥ ವಿಶೇಷ ಆಂಜನೇಯ. ಯಾವುದೇ ಗುಡಿ ಇಲ್ಲದೆ ಇಲ್ಲಿ ಅನಾದಿ ಕಾಲದಿಂದನೂ ಒಂದು ಅರಣ್ಯದ ಗುಡ್ಡದ ಮೇಲೆ ತುಂಬಾ ಶಕ್ತಿವಂತವಾಗಿ ಆಂಜನೇಯ ಸ್ವಾಮಿನ ಈ ಭಾಗದ ಭಕ್ತಾದಿಗಳು ಪೂಜೆ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆ ಆಂಜನೇಯ ಸ್ವಾಮಿ ಎಲ್ಲಿದೆ ಅಂತ ಕೇಳ್ತೀರಾ? ಗುಬ್ಬಿ ತಾಲೂಕು ಶಿವಮೊಗ್ಗ ಹೊನ್ನಾವರ ರೋಡ್, ತುಮಕೂರು ರೋಡಲ್ಲಿ ಕೊಂಡ್ಲಿಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಈ ಗುಡ್ಡದಲ್ಲಿ ಈ ವಾ ಅನಾದಿ ಕಾಲದಿಂದನೂ ನೆಲೆ ನಿಂತಿರ್ತಕ್ಕಂಥ ಈ ಆಂಜನೇಯ ಸ್ವಾಮಿ ಕತೆ ಕೇಳೋಣ ಬನ್ನಿ. ಇದಕ್ಕೆ ತುಂಬಾ ಐತಿಹ್ಯ ಇದೆ. ಇದು ತುಂಬಾ ಶಕ್ತಿಶಾಲಿ ಹನುಮಂತ ಅಂತಾನೆ ಹೇಳ್ತಾರೆ. ಬಂದು ಬೇಡ್ಕೊಂಡ ಭಕ್ತರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಆಂಜನೇಯ ಸ್ವಾಮಿ ಅಂತ ಹೇಳಿ ತುಂಬಾ ನ- ನ- ಭಕ್ತರ ನಂಬಿಕೆಗೆ ಪಾತ್ರವಾಗಿರೋ ಈ ಆಂಜನೇಯನ ಕತೆ ಮತ್ತೆ ಹಿನ್ನೆಲೆ ಕೇಳೋಣ ಬನ್ನಿ. ಇಲ್ಲಿ ನೋಡಿ, ಇದು ಆಂಜನೇಯ ಸ್ವಾಮಿ ಉತ್ತರಾಭಿಮುಖವಾಗಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು.
ಏ ಇದು ತೆಗಿಯೋದ್ ಬೇಡ, ಆಮೇಲೆ ತಕೊಂಡ್ ನಡ್ರಪ್ಪ.
ಯಾವುದೇ ಗುಡಿ ಇಲ್ಲ, ಒಂದು ನೆಲೆ ಇಲ್ಲ. ಈ ಗುಡ್ಡದ ಮೇಲೆ ತುಂಬಾ ಅನಾದಿ ಕಾಲದಿಂದ ನೆಲೆಸಿದ್ದಾನೆ ಈ ಸ್ವಾಮಿ. ಈ ಸ್ವಾಮಿ ಬಗ್ಗೆ ಸಾಕಷ್ಟು ಭಕ್ತರಿಗೆ ನಂಬಿಕೆ ಇದೆ. ಕೇಳ್ಕೊಂಡ ಹರಕೆಗಳನ್ನೆಲ್ಲನ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಈಗ ಇಲ್ಲಿನ ಪೂಜೆ ಮಾಡ್ಕೊಂಡ್ ಬಂದಿರತಕ್ಕಂತ ಪೂಜಾರರಾಗ್ಬೋದು ಮತ್ತೆ ಇಲ್ಲಿನ ಸ್ಥಳೀಯರು, ಇಲ್ಲಿ ಈ ದೇವ್ರಿಗೆ ನಡ್ಕೊಂತಕ್ಕಂಥವ್ರು ಇದ್ರ ಹಿನ್ನೆಲೆ ಹೇಳ್ತಾರೆ, ಕೇಳೋಣ ಬನ್ನಿ. ನಿಮ್ಮ ಹೆಸರೇನ್ ಸರ್?
ಕುಮಾರಯ್ಯ.
ಇದನ್ನ ಪೂಜೆ ಮಾಡ್ತಕ್ಕಂಥ ಪೂಜಾರ್ ನೀವೇನಾ?
ಪೂಜಾರು ಮೊದ್ಲು ಅವರು ಮ್ಯಾಗ್ಲರ್ ಮಾಡೋರು, ಅವ್ರ ತೀರೋದ್ಮೇಲೆ ಆಯ್ತು ಪೂಜಾರು ಮೊದ್ಲು ಅವ್ರು ಮಾಡೋರು.
ಹಾ, ಮ್ಯಾಗ್ಲಾರ್ ಅಂದ್ರೆ ಯಾರು? ಹಾ.
ಈಗ ಅವರು ಪೂಜೆ ಕೈ ಬಿಟ್ಟಿದ್ರಿಂದ ನಮ್ದೇ ಇಲ್ಲಿ ಜಮೀನ್ ಹತ್ರ ಐತೆ.
ಹ್ಮ್.
ಅದರಿಂದ ಬಂದು ಇವನೇನೋ ಒಂದು ಕೋರಿಕೆ ನಾನು ಕೇಳ್ಕೊಂಡಿದ್ದೆ, ಅದನ್ನ ಈಡೇರಿಸ್ತಾ.
ಹಾ. ಹಾ.
ಅದರಿಂದ ಅವನ ಅನ್ನ ನಾವು ತಿನ್ಕೊಂಡು ಇವತ್ತು ಬೆಳಿಗ್ಗೆ ಶನಿ ಶನಿವಾರ ನಾನು ಏನೇ ಇದ್ರು ಬಂದು ನಂಗೆ ಏನೇ ಬದುಕಿದ್ರು
ಹ್ಮ್. ಹ್ಮ್.
ಒಂದ್ ಮಾಡಿ.
ಬಂದು ನಾನು ಅವನ ಕಾರ್ಯ ಮಾಡ್ತೀನಿ.
ಹ್ಮ್.
ಅವನು ಒಂದು ಹೂ ಕೊಟ್ರೆ ಅದು ಹುಷಿಲ್ಲ, ಭಾರಿ ಯಶಸ್ವಿ ಐತೆ.
ಹಾ ಹಾ ಹಾ.
ಇದು ಲಂಕಾನಾಗಕ್ಕೆ ಅಲ್ಲೇ ಹೋಗಿ ಹಿಂದಿರುಗಿ ಐತಂತೆ.
ಹಾ ಹಾ
ಕದ್ದು ಸೋಮನಾಪುರದವ್ರು ಇದನ್ನ ಕದ್ದು ಕಿತ್ಕೊಂಡು ಹೋಗಿದ್ರು.
ಹಾ.
ಅವರು ಏನೇನೋ ಬರ್ಬಾರ್ದೆಲ್ಲ ಬಂದು ಬಂದು ಎಲ್ಲ ಜಾತ್ರೆ ಮಾಡಿ ಸವಾ ಸಾಕಣಪ್ಪ ಅಂತ ಎಲ್ಲ ಬಿಟ್ಟು ಹೋಗ್ಯಾರೆ.
ಹಾ. ಹಾ.
ಈಗೆಲ್ಲ ಬಂದು ಒಕ್ಳು ಸಿಕ್ಕಾಪಟ್ಟೆ ಹೆಚ್ಕೊಂಡೈತೆ.
ಹಾ. ಹಾ.
ಇವನೊಂದು ಹೂ ಕೊಟ್ರೆ ಹುಷಿಲ್ಲ.
ಹಾ ಹಾ.
ಇಷ್ಟೊಂದು ಹೇಳ್ಕೊಳಕ್ಕೆ ಒಂದು ಇದು ಮಾಡಿ ನಾವೀಗ ಒಂದ್ ಎರಡೂವರೆ ವರ್ಷದಿಂದ ಮಾಡ್ತಾ ಇದೀವಿ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ? ಅದರಿಂದ ಬೇರೆ ಮಾಡ್ತಿದ್ರಾ?
ಮೊದ್ಲು ಮಾಡೋರು ಬೇರೆ.
ಇಲ್ಲಿಗೆ ಈ ದೇವಸ್ಥಾನಕ್ಕೆ ಈ ದೇವ್ರಿಗೆ ಯಾವ್ಯಾವ ಊರವ್ರು ನಡ್ಕೋತಾರೆ ಹೆಚ್ಚಿಗೆ ಈ ಭಾಗದಲ್ಲಿ?
ಸ್ವಾಮಿ ಇಂಥವ್ರು ಅನ್ನಂಗಿಲ್ಲ, ಬೆಂಗಳೂರಿಂದ ಬರುತ್ತೆ,
ಹಾ ಹಾ.
ಇದು ಅಣ್ಣ, ಇದಕ್ಕೆ
ಬೆಂಗಳೂರಿಂದ ಬರುತ್ತೆ.
ಬಿಡು ಬಿಡು, ಅವ್ರು ಮಾತಾಡ್ಲಿ, ಆಮೇಲೆ ನೀನ್ ಮಾತಾಡ್ವಿ.
ಆಂಜನೇಯಗೆ ಇಲ್ಲ ಇಲ್ಲ ನಿಲ್ಲು, ಇದನ್ನ ಅದೇ ಆಂಜನೇಯಗೆ
ಅಜ ಅಂತ ಇಲ್ಲ.
ಹ್ಮ್.
ಏ ನಿಲ್ಲೋ ಡೇ ಅಣ್ಣ.
ಅದು ಆಮೇಲೆ
ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬರ್ರಿ, ಈ
ಓ
ಮಾತಾಡಿವಿ,
ಕಡೆ ಬರ್ರಿ.
ಅಲ್ಲ ಕಣೋ.
ಆಮೇಲೆ ಮಾತಾಡಿವಿ.
ಹಾ ಹಾ ಹೇಳಿ.
ಏ ಹೇಳ್ದು ಕೇಳಲಿ, ಆಂಜನೇಯನ ಮಕ್ಳು ಇವ್ರು ಅಳುನೂರು ಮಾತ್ರ ನಡ್ಕೊಳ್ಳೋದಕ್ಕೆ.
ಹಾ. ಹಾ.
ಇಲ್ಲ ಇಲ್ಲ, ಹಂಗ
ಹಾ ಹಾ ಹಾ
ಏ ಸುಮ್ಮನಿಲ್ಲ ನೀನು.
ಹೇಳಕ್ಕಾಗಲ್ಲ, ಹಂಗ ಹೇಳಕ್ಕಾಗಲ್ಲ.
ಹಾ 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 ಹಾ. ಹೇಳ್ರಿ ಹೇಳ್ರಿ.
ಹ್ಮ್ ಅಳುನರು ಜಾಸ್ತಿ ನಡ್ಕೊಳ್ಳೋದಣ್ಣ ಇದು.
ಹಾ.
ಇನ್ನಿತರೆಲ್ಲ ನಾವು ಭಕ್ತಾದಿಗಳು, ಇವರು ಕುನ್ನಿಕೆರೆಯವ್ರ ಮಾತ್ರ ನಡೀತಿದ್ರು.
ಹಾ ಹಾ
ಅಲ್ಲಿ ಹತ್ರ ಆಗಲ್ಲ ಅಂತ ಇಲ್ಲಿ ವರ್ಷಕ್ಕೆ ಬಂದು ಉತ್ತೇಜನ ಮಾಡ್ತಾವ್ರೆ.
ಹಾ. ಹಾ ಹಾ.
ಇರೋದ್ ಹೇಳ್ಬೇಕು.
ಇದು ಯಾವ ಊರವ್ರು
ನಮ್ಮೂರ ಮಾಡಿರೋರು ಅಷ್ಟು
ಹಾ
ಕಿತ್ಕೊಂಡ್, ನಾನು ಕೂಡ ಹಿಂದೆ ಕೇಳಿದ್ದೀನಿ, ದಂತಕಥೆ ಐತೆ, ಯಾರೋ ಕಿತ್ಕೊಂಡೋಗಿ ಮತ್ತೆ ತಗೊಂಬಂದ್
ಬೇರೆಯವ್ರು ಮಾಡೋರು.
ಹಾ
ಇಟ್ರು ಅಂತ.
ಸೋಮನಾಪುರದವ್ರು
ಸೋಮಲಾಪುರದರ?
ಹ್ಮ್
ತಗೊಂಡ ಆ ಕಡೆ ಹಾಕಿದ್ರು.
ಹಾ ಹಾ.
ಒಳ್ಳೆ ಶಿಲೆ ಯಾರು ಹೇಳಕ್ ಕೇಳೋದಿಲ್ಲ, ಒಳ್ಳೆ ಶಿಲೆ ಇದನ್ನ ತಾಂಡ ಪೂಜ್ಕೋಣ ಅಂತ ಹೇಳಿ
ಹೌದಾ? ಹಾ
ಹೊತ್ಕೊಂಡೋಗಿದ್ರು.
ಕದ್ದು ಕಿತ್ಕೊಂಡು ಹೋಯ್ದ್ರು.
ಹಾ
ಅದ ಕದ್ದು ಕಿತ್ಕೊಂಡು ಹೋಯ್ತು. ಬೆಳಿಗ್ಗೆ ಬಂದ್ ನೋಡ್ದೇನೆ ನಾ ಬಂದ್
ಹೌದಾ?
ಅವ್ರಿಗೆ ಮನೆ ಕಡೆ ಬಾರಿ ತೊಂದ್ರೆ.
ನೋಡ್ದೇನೆ ನಾ
ಎಷ್ಟು ವರ್ಷದ ಹಿಂದೆ ಕಿತ್ಕೊಂಡು ಹೋಗಿದ್ರ ನಿಮ್ಗೆ ಏನಾರು?
ಅಲ್ಲೇ ಒಂದು ಹತ್ತು ವರ್ಷ.
ಹತ್ತು ವರ್ಷ ಆಯ್ತಾ?
ಹತ್ತು ವರ್ಷ ಮೇಲೆ ಆಯ್ತಣ್ಣ, ಇಪ್ಪತ್ತು ವರ್ಷ ಮೇಲೆ ಆಯ್ತೆ.
ಈಗಲೇ
ಇಪ್ಪತ್ತು ವರ್ಷನಾ?
ಹಾ, ಆಗೈತೆ.
ಒಂದ್
ಹ್ಮ್ ಹ್ಮ್ ಹ್ಮ್.
ಈ ವಿಗ್ರಹವನ್ನ
ಹದಿನೈದು ಹದಿನೈದ್ರ ಮೇಲೆ ಆಯ್ತೆ ಸ್ವಾಮಿ, ಹದಿನೈದ್ರ ಮೇಲೆ ಆಗೋದು
ಹೌದಾ? ಅವಾಗಿಂದ ತಗೊಂಬಂದ್ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿರೋದು.
ಹಾ, ಅವರೇ ಅವರೇ ತಂದಿದ್ದಿ.
ಇಷ್ಟೆಲ್ಲ ಇರೋ ಭಕ್ತರು ಯಾಕೆ ಇದಕ್ಕೊಂದು ದೇವಸ್ಥಾನ ಕಟ್ಟಿಲ್ಲ ಅಂತ?
ದೇವಸ್ಥಾನ ಅಂದ್ರೆ ಸ್ವಾಮಿ ಅಪ್ಪಣೆ ಕೊಟ್ರೆ ಕಟ್ತಾರೆ, ಏನ್ ಮಾಡಕ್ಕೂ ಬಿಟ್ಟಿರ್ಲಿಲ್ಲ.
ಹಾ.
ನೋಡಿ ಈಗೆಲ್ಲ ಕಲ್ಲು ಜೋಡ್ಸ್ಯಾವ್ರೆ.
ಹ್ಮ್
ಅಷ್ಟೇ.
ಮೊದ್ಲು ಇಲ್ಲೆಲ್ಲ ಊರು ಕೇರಿ ಎಲ್ಲ ಮನೆ ಮಠ ಎಲ್ಲ
ಆಳೂರು.
ಹ್ಮ್ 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 ಹ್ಮ್.
ಹೋಗಿ ತಲೆ ಇಲ್ಲೇನು
ಆಳೂರು.
ಹಾ ಹಾ ಹಾ
ಇವತ್ತಿಂದ ಏನಲ್ಲ ಇದು.
ಹಳೆ ಕಾಲದ ಇದು.
ಈ ಕೊಳಮಾಯಿ ಅಂಗಡಿ ಎಷ್ಟು ವರ್ಷದ್ದು ಎಷ್ಟು ತಲೆಗಳು ಹೋಗ್ಯಾವ.
ಓ
ಹಾ. ಈಗ ಬೇಡ್ಕೊಂಡಂತ ಮನವಿಗಳಿಗೆ ದೇವ್ರ ಈ ಕಡೆ ನಂಬಿಕೆ ಜಾಸ್ತಿ ಇದೆ.
ಆ ಮುಲಾಜಿಲ್ಲ.
ಹಾ ಹಾ, ಐತೆ ಐತೆ ಸರ್.
ಹಾ. ಅದ್ರ ಬಗ್ಗೆ ಏನಾದ್ರು ಉದಾಹರಣೆಗಳೆಲ್ಲ ಇದಾವ? ಹಾ. ಈಗ ಇಲ್ಲೇನು ಅರ್ ಅರ್ಚನೆ ಮಾಡ್ತಾ ಇದ್ರಲ್ಲ, ಏನದು ಆಂಜನೇಯ ಈಗ?
ಅದು ಹರಕೆ
ಅರಕೆ ಸರ್, ಅದು ನಮ್ಗೇನು ನಾವು ಬೇಡ.
ಹಾ, ಸಿಹಿ ಊಟನ ಏನದು?
ಸಿಹಿ ಅನ್ನ ಅಲ್ಲಿ ಹನ್ನೆರಡು ಗಂಟೆ ಮಾಡೋರೆ.
ಈಗ ನಾವು
ಮಟನ್ ಮಟನ್
ಹಾ.
ಈಗ ಮಟನ್ ಇದು ಆಂಜನೇಯ ಮಟನ್ ಇಕ್ತಾರೆ.
ಮಟನ್ ಈ ಆಂಜನೇಯ ಮಟನ್.
ಈ ದೇವಸ್ಥಾನಕ್ಕೆ ಮಟನ್ನ?
ಹಾ, ಮಟನ್.
ಇಲ್ಲ ಸರ್, ಇದು ಸಿಹಿ, ಅದು ಮಟನ್ ಊಟಪ್ಪ.
ಹಾ ಹಾ.
ಹಾ
ಭೂತಪ್ಪಗೆ ಪಕ್ಕದಲ್ಲಿ ಭೂತಪ್ಪಗೆ ಮಟನ್ ಮಾಡೋದು.
ಮಟನ್ ಆಮೇಲೆ ಸಿಹಿ ಇದು.
ಹಾ. ಇದಕ್ಕೆ ಸಿಹಿ ಊಟನಾ?
ಸರ್, ಇದ್ರ ಹಿನ್ನೆಲೆ ಅಂದ್ರೆ ಒಂದೇ ಒಂದು ಮಾತಾಡ್ತೀನಿ ನಾನು
ಮಟನ್ ಆಗುತ್ತೆ ಸ್ವಾಮಿ, ಇಕ್ತಾರೆ ಇಕ್ಕೆ.
ಹೇಳಿ.
ಸರಿಯಾಗಿ.
ಹಾ.
ಇಕ್ತಾರೆ ಕಣ.
ಈಗ ಆಂಜನೇಯ ಸ್ವಾಮಿ ಅಂದ್ರೆ
ಇಲ್ಲ, ಇಕ್ಕಲ್ಲ.
ಹ್ಮ್
ನಾವ್ ಇಡೀ ಕರ್ನಾಟಕದಾಗ ಎಲ್ಲಾ ಕಡೆ ನೋಡಿದೀವಿ.
ಇಲ್ವಲ್ಲ ಮ್ಯಾಗ ಅವನು.
ಹ್ಮ್
ಎಲ್ಲ ಮಾಡ್ಯವ್ರೆ, ಇಲ್ಲಿ ಇಕ್ಕಲ್ವಲ್ಲ.
ದಕ್ಷಿಣಾಭಿಮುಖವಾಗಿರೋ ಆಂಜನೇಯನ್ ಬಿಟ್ರೆ ಇದು ಉತ್ತರಾಭಿಮುಖವಾಗಿ ಆಂಜನೇಯ ಅಂದ್ರೆ ಇದನ್ನ ಏನಂತಾರೆ ಅಂದ್ರೆ
ಹ್ಮ್. ಹಾ.
ಈಗಿನ ತಗೊಂಡು ಇಲ್ಲೇ ನೋಡ್ತಾ ಇದ್ದೀನಿ.
ಬಲ್ಲಂಕಟ್ಟೆ ಎಲ್ಲ ಬಲ್ಲವನು ಇವನು.
ಆಂಜನೇಯ ಎಲ್ಲ ಬಲ್ಲವ ಆಂಜನೇಯ.
ಹಾ, ಅಲ್ಲ ಬಲ್ಲವ ಆಂಜನೇಯ, ಬಲ್ಲನಕಟ್ಟೆ ಆಂಜನೇಯ ಅಂತ ಒಂದು ಮಾಹಿತಿ ಇದೆ.
ಇದು ವಿಶೇಷ ಮಾಹಿತಿ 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 ಮಾಹಿತಿ.
ಈಗ ನೀವು ಎಲ್ಲಾರ ಇಡೀ ಕರ್ನಾಟಕ ಎಲ್ಲಾರ ಓಡಾಡ್ಕೆ ಬರ್ರಿ,
ಇಕ್ಕಿನಲ್ಲ, ಪೂಜೆ ಮಾಡಿನಲ್ಲ.
ಹಾ.
ಎಲ್ಲಾರ ದಕ್ಷಿಣಾಭಿಮುಖವಾಗಿ ಆಂಜನೇಯ
ಗೊತ್ತಿಲ್ಲ, ಅದಕ್ಕೆ ಹೇಳಿದ್ದು.
ಅಪ್ಪಿಂದು.
ಹಾ
ಇರ್ತಾನೆ ಬಿಟ್ರೆ ಉತ್ತರಾಭಿಮುಖವಾಗಿ ಆಂಜನೇಯ ನಾವಂತೂ ನೋಡಿಲ್ಲ
ಜಾಸ್ತಿ ಬಹುತೇಕ ಅವೇ.
ಹಾ
ಸರ್. ನೀವೇನೋ ನೋಡಿದ್ರೆ ಹಾ
ನಾ ಇಲ್ಲ, ನಾನು ಕೂಡ ಪೂರ್ವಾಭಿಮುಖವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಗಳು ನೋಡಿದೀನಿ.
ಹಾ
ದಕ್ಷಿಣಾಭಿಮುಖವಾಗಿ ನೂರಕ್ಕೆ ತೊಂಬತ್ತೈದು ಇದಾವೆ, ಐದು ಪೂರ್ವಾಭಿಮುಖವಾಗಿರ್ತಕ್ಕಂಥ ನೋಡಿದೀನಿ.
ಹಾ ಹಾ ಹಾ
ಮದ್ದೂರಲ್ಲಿ ಎಲೆ ಆಂಜನೇಯ ಅಂತ ಇದೆ, ಅಲ್ಲಿ ಪೂರ್ವಾಭಿಮುಖ ಮಧ್ವಾಚಾರ್ಯರು ಸ್ಥಾಪನೆ ಮಾಡಿದಂತ ಆಂಜನೇಯ ಮೂರ್ತಿ ಅದು.
ಹಾ ಹೇಳಿ ಹೇಳಿ, ಅದ್ ನೋಡಿದ್ ನೀವು ಹೇಳ್ರಿ.
ಅದು ಪೂರ್ವಾಭಿಮುಖ ಶಿಂಷಾ ನದಿ ದಡದಲ್ಲಿದೆ.
ಹಾ
ಉತ್ತರಾಭಿಮುಖವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ನೋಡಿದ್ದೆ ನಾನು, ಎಲ್ಲಿ ಜಾಸ್ತಿ ನೋಡಿಲ್ಲ.
ಹಾ ಹಾ ಹಾ.
ಅಲ್ಲೊಂದು ಇಲ್ಲೊಂದು ಪೂರ್ವಾಭಿಮುಖವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಗಳಿದಾವೆ.
ಈಗ ಕಿಷ್ಕಿಂದೆಯಲ್ಲಿ ಆಂಜನೇಯ ಜನ್ಮಸ್ಥಳ ಐತೆ ಅಂತ ಹೇಳಿರಲ್ಲ, ಅಲ್ಲಿ ಹೋಗಿ ನೋಡಿದಾಗ್ಲೂ ಅದು ಪೂರ್ವಾಭಿಮುಖ, ಹಾ ಪೂರ್ವಾಭಿಮುಖ.
ಹ್ಮ್ ಹ್ಮ್. ಪೂರ್ವಾಭಿಮುಖವಾಗೈತೆ ಅದು ಅಂಜನಾದ್ರಿ ಬೆಟ್ಟದಲ್ಲಿ.
ಆದ್ರೆ ಇದು ಅಂಜನಾದ್ರಿ ಬೆಟ್ಟದಾಗೆ.
ಹ್ಮ್.
ಆದ್ರೆ ಇದು ಉತ್ತರಾಭಿಮುಖವಾಗಿ ಐತೆ ಅಂದ್ರೆ ಇದಕ್ಕೆ ವಿಶೇಷತೆ ಜಾಸ್ತಿ ಐತೆ ಅಂತ
ಹಾ. ಹ್ಮ್.
ಹಾ.
ನಮ್ಮ ಅಭಿಪ್ರಾಯ.
ಹೌದೌದು.
ಅಲ್ಲ ನಾವು ಅದರಿಂದ ಅನುಕೂಲ.
ವಿಶೇಷತೆಗಳಲ್ಲಿ ಒಂದು ಬಹುತೇಕ ಆಂಜನೇಯಗಳು ಸ್ವಾಮಿ ದೇವಸ್ಥಾನಗಳಿರೋದೆಲ್ಲನ ದಕ್ಷಿಣಾಭಿಮುಖವಾಗಿ, ಉತ್ತರಾಭಿಮುಖವಾಗಿ ಕೆಲವೊಂದು ಇದಾವೆ, ಆದ್ರೆ ಪೂರ್ವಾಭಿಮುಖವಾಗಿ.
ಹಾ ಹಾ ಸರಿ. ಹಾ ಹಾ.
ಉತ್ತರಾಭಿಮುಖವಾಗಿ ನಾನು ನೋಡಿರ್ತಕ್ಕಂಥ ದೇವಸ್ಥಾನ ಇದೊಂದೇ ಕಲ್ಲು.
ಉತ್ತರಾಭಿಮುಖ ಆಗಿರೋದಕ್ಕೆ ಒಂದು ಕಾರಣ ಹೇಳ್ತೀನಿ.
ಹ್ಮ್.
ಇವನು ಇಡೀ ಎಲ್ಲವನು ಬಲ್ಲವನು, ಬಲ್ಲಕಟ್ಟೆ ಆಂಜನೇಯ ಅನ್ನೋದಕ್ಕೆ ಇದೊಂದು
ಹ್ಮ್. ಹಾ ಹಾ ಹಾ.
ಹ್ಮ್ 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 ಕಲಂಕಟ್ಟೆ ಹನುಮಂತರಾಯ ಅಂತ ಹೆಸರುವಾಸಿ
ಕಾರಣ ಅಂತ ನಮ್ಮ ನಮ್ಮ ಗ್ರಾಮಸ್ಥರ ಅಭಿಪ್ರಾಯ ಮತ್ತೆ
ಹಂಗೆ ನಮ್ ನಂಬಿಕೆ ಜಾಸ್ತಿ.
ಬಂದ್ಬಿಟ್ಟಿದೆ.
ನಂಬಿಕೆ.
ಏನಾದ್ರೂ ಹೂ ಕೊಟ್ರೆ ಅದೊಂದು ಹುಸಿ ಆಗಲ್ಲ ಅಂತಕ್ಕಂಥದ್ದು ನಿಮ್
ಹಾ,
ಹ್ಮ್.
ನಂಬಿಕೆ.
ನಮ್ ನಂಬಿಕೆ.
ಹಾ ಹಾ
ಎಲ್ಲ ಬಲ್ಲವನು ಇವನು ಅಂತ ಆಂಜನೇಯ.
ಹ್ಮ್ ಅರಣ್ಯ ಇಲಾಖೆಯವ್ರ ನಿರ್ಬಂಧ ಏನಿಲ್ವಾ ಇಲ್ಲೆಲ್ಲ ಪೂಜಾ ಪೂಜಾ ಮಾಡಕ್ಕೆ?
ಇಲ್ಲ ಇಲ್ಲ, ಅಲ್ಲೇ ಅವ್ರೇನ್ ಕೇಳಲ್ಲ,
ಇಲ್ಲ ಇಲ್ಲ,
ಹಾ
ಅವ್ರ ಯಾಕೆ ಕೇಳ್ತಾರೆ?
ಹ್ಮ್ ಹಾ ಹಾ ಹಾ
ಅವರೆಲ್ಲ ಭಕ್ತರೇ, ಯಾರಿದ್ರೆ ಬಿನ್ ಬೇದ್ವಿ ಅಲ್ಲ ಅಣ್ಣ.
ಹಾ ಪ್ರತಿ ಶನಿವಾರ ಜಾಸ್ತಿ ಪೂಜೆ ಭಕ್ತರೆಲ್ಲ ಜಾಸ್ತಿ
ಹ್ಮ್ ಇವರೇ ಬರೋದು,
ಪೂಜೆ ನಡೀತಿದೆ.
ಪ್ರತಿ ಶನಿವಾರ. ಬೇರೆ ದಿನಗಳಲ್ಲಿ ಬೇರೆ ದಿನಗಳಲ್ಲಿ ಬರ್ತಾರೆ ಯಾರಾದ್ರೂ?
ಇವರೇ ಬಂದು ಹಾ ಬರ್ತಾರೆ ಸರ್, ಅಭಿಮಾನಿಗಳು ಬರ್ತಾರೆ, ಪೂಜೆ ಗೀಜೆ ಎಲ್ಲ ಮಾಡ್ತಾರೆ.
ಹಾ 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 ಹ್ಮ್ ಹ್ಮ್ ಹೇಳಿ.
ಈಗ ಇನ್ನೊಂದು ಹೇಳ್ತೀನಿ ನಾವು ಒಂದು ಮಾತು. ಇದು ಉತ್ತರಾಭಿಮುಖವಾಗಿರೋದ್ರಿಂದ ಎಲ್ಲ ಬಲ್ಲವನು ಬಲ್ಲನಕಟ್ಟೆ ಆಂಜನೇಯ ಅಂತ ಹೇಳ್ತಾರೆ.
ಹಾ. ಹಾ.
ದೇವಸ್ಥಾನ ಬೇಡ ಅನ್ನೋದೊಂದು ಉದಾಹರಣೆ ಹೇಳ್ತಾರೆ.
ಹಾ. ಹಾ, ಯಾಕೆ?
ಏಕೆ ಅಂತ ಅದ್ ನಮ್ಗೆ ಗೊತ್ತಿಲ್ಲ. ಅದು ಇವತ್ವರೆಗೂ
ಅಷ್ಟ್
ಹಾ.
ಇವತ್ತರೆಗೂ ದೇವಸ್ಥಾನ ಕಟ್ಟ ಅಭಿಮ ಇವ್ರ ಭಕ್ತರು ಜಾಸ್ತಿ ಇದ್ದಾರೆ.
ಹಾ ಹ್ಮ್.
ಆದ್ರೂ ಸಹ ದೇವಸ್ಥಾನ ಬೇಡ ಅನ್ನೋ ಮಟ್ಟಕ್ಕೆ ಅವರು ನಮ್ಗೆ ಇವತ್ತು
ಯಾರೋ ಒಬ್ರು ಹೇಳಿದ್ರು ಅಲ್ಲಿಗೆ ಬಿಟ್ರು ಕೈಯ.
ಹ್ಮ್ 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 ಹ್ಮ್
ಇಲ್ಲ ಇಲ್ಲ, ಅವರು ಒಂದು ಅಪ್ಪನೆ ಕೇಳಿದ್ರು ದೇವಸ್ಥಾನ ಕಟ್ಟ್ರಂದ್ರು ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್.
ಬೈಲಾಗೆ ಇರ್ಬೇಕು ಅಂತ ಅದು.
ಪ್ರತಿ ಶನಿವಾರ ಬಂದ್ಬಿಟ್ಟು ಇಲ್ಲೆಲ್ಲ ದಾಸೋಹ ರೀತಿ ಮಾಡ್ತಾರ, ಸೇವೆ ತರ?
ಮಾಡ್ತಾ ಮಾಡ್ತಾ.
ಹಾ. ಯಜಮಾನ್ರದ್ದು ಯಾವೂರು?
ಸರಿ ಹೇಳಿ.
ಬರ್ಸನಹಳ್ಳಿ. ನೀವೇ ಸೇವೆ ಮಾಡಿಸ್ತಿರೋದು ಇಲ್ಲಿ ಇವತ್ತು?
ಹಾ, ಇವತ್ತು ನಾವೇ.
ಏನು ಸ್ವಾಮಿ ವಿಶೇಷ ಏನಿಲ್ಲಿ?
ಏನ್ ಸ್ವಾಮಿ ವಿಶೇಷ ಅಂದ್ರೆ, ನಾವು ಕುಂಚಿಟಿ ವಕೀಲರು, ಅಳೂನವ್ರು, ನಮ್ಮ ದಡ ಬೆಳೂನವರು.
ಹಾ ಹಾ ಹಾ
ನಾವು ಕುನ್ನಿಕೆರೆ ಹನುಮಂತರಾಗಿ ನಡ್ಕೊಂತೀವಿ.
ಹಾ
ಇಲ್ಲಿ ಬಳ್ಳನಕಟ್ಟೆ ಆಂಜನೇಯ ಅಂತ ಉತ್ಪತ್ತಿ ಆಯ್ತು.
ಹಾ
ಅದು ಬಂದು ಅಪ್ಪಣೆ ಕೇಳಿದ್ರು.
ಹಾ
ಅದು ನಮ್ಮ ಸ್ವಂತ ಆಂಜನೇಯ ಇರೋದು, ಆಂಜನೇಯ ಎಲ್ಲ ಒಂದೇ.
ಒಂದೇ.
ನಮ್ಮ ಸ್ವಂತ ಆಂಜನೇಯ ಅಂದ್ರೆ ಕುನ್ನಿಕೆರೆ ಹನುಮಂತರಾಯ.
ಹಾ
ಇದನ್ನ ಏನು ಉಪಯೋಗ ಅಂತ ಬಂದು ಅಪ್ಪಣೆ ಕೇಳಿದ್ರು.
ಹಾ
ಹೋಗ ನಿಮ್ಮ ಬೋರ್ ಕೊಟ್ಟು ನಾನು ಕೊಡ್ತೀನಿ ಅಂದ.
ಹಾ ಹಾ
ಕೊಟ್ಟು ಕೊಟ್ಟ. ಸಾವಿರ ಅಡಿ ಪರಿಸ್ಥಿತಿ ನೀರು ಸಿಗ್ಲಿಲ್ಲ.
ಹಾ
ಇನ್ನೂರ ಎಂಬತ್ತಡಿಗೆ ನೀರು ನನಗೆ ಸಿಕ್ತು.
ಇನ್ನೊಂದು ಬೋರಲ್ಲಿ.
ಇನ್ನೊಬ್ಬ ಒಂದೇ ಬಾರಾಗೆ ಸರ್ವಿಸ್ ಒಂದೇ ಬಾರ್ ಕೊಡ್ಸಿರೋದು.
ಹಾ ಹಾ ಹ್ಮ್ ಹ್ಮ್.
ಅದರಿಂದ ಅವನು ಕೊಟ್ಟಿದ್ದಕ್ಕೆ ಈ ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಐನೂರು ಜನಕ್ಕೆ ನಾನು ಅನ್ನದಾನ ಮಾಡ್ತಾ ಇದ್ದೀನಿ.
ಹಾ ಹಾ. ಪ್ರತಿ ವರ್ಷ ಮಾಡ್ತಾ ಇದೀರಾ?
ಪ್ರತಿ ವರ್ಷ ಮಾಡ್ತಾ ಇದ್ದೀನಿ.
ಇದು ಸ್ವಾಮಿ ಹರಕೆ ತೀರ್ಸ ತೀರ್ಸದ ಇದು.
ಅಡಿಕೆ ತೀರ್ಸ್ಬಿಟ್ಟು ವರ್ಷ ವರ್ಷ.
ಇದಿಷ್ಟು ಈ ಬಲ್ಲನಕಟ್ಟೆ ಆಂಜನೇಯ ಅಂತ ಕರಿತಕ್ಕಂತ ಈ ನೆಲೆಯಲ್ಲಿರ್ತಕ್ಕಂಥ ಐತಿಹ್ಯ. ಈ ದೇ- ಈ ವಿಗ್ರಹನ ಯಾರೋ ಹಿಂದೆ ಬೇರೆ ಊರ್ನವ್ರು ಕಿತ್ಕೊಂಡು ಹೋಗಿದ್ರು. ಆ ನಂತರ ಅವ್ರಿಗೇನೋ ಕಷ್ಟ ಬಂತು ಅಂತ ಹೇಳಿ ಮತ್ತೆ ಈ ವಿಗ್ರಹನ ಇಲ್ಲೇ ತಂದಾಕಿದ ನಂತರ ಮತ್ತೆ ಇಲ್ಲಿ ಅವ್ರು ಇದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿ ಪೂಜೆ ಕೈಂಕರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ. ಈ ದೇವ್ರ ಬಗ್ಗೆ ಸಾಕಷ್ಟು ನಂಬಿಕೆ ಇದೆ ಈ ಭಾಗದ ಜನರಿಗೆ. ಏನಾದ್ರೂ ಹರಕೆ ಹೊತ್ರೆ ಅದನ್ನ ಯಶಸ್ವಿಯಾಗಿ ಈಡೇರಿಸ್ತಾನೆ ಸ್ವಾಮಿ ಅಂತಕ್ಕಂಥದ್ದು ನಂಬಿಕೆ. ಇಂಥ ಒಂದ್ ಜಾಗ ಶಿವಮೊಗ್ಗ ಹೊನ್ನಾವರ ಈ ತುಮಕೂರು ರೋಡಲ್ಲಿ ಕೊಂಡ್ಲಿ ಕ್ರಾಸ್ ಇಂದ ತುಮಕೂರು ಕಡೆಯಿಂದ ಬರ್ತಾ ರೈಟಿಗೆ ತಗೊಂಡ್ರೆ ಕೊಂಡ್ಲಿ ದಾಟ್ಕೊಂಡ್ ಮುಂದಕ್ಕೆ ಬಂದ್ಬಿಟ್ರೆ ಇಲ್ಲಿ ಮೂಡೇರಿ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಈ ಸ್ವಾಮಿ ದೇವಸ್ಥಾನ ಇದೆ. ನಾವು ಕೂಡ ಹೊರಗಿನವ್ರು ಬಂದು ಈ ಸ್ವಾಮಿಗೊಂದು ಕೈ ಮುಗಿದು ನಮಸ್ಕಾರ ಹಾಕಿದ್ರೆ ತಮಗೂ ಒಳ್ಳೇದಾಗ್ಬೋದು, ಆಂಜನೇಯ ಸ್ವಾಮಿ ಒಳ್ಳೇದ್ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿಗೆ ಬಂದ್ರೆ ಚಿಕ್ಕನಾಯಕನಹಳ್ಳಿ ಎರೆಕಟ್ಟೆ ಸ್ವಾಮಿ, ಎರೆಕಟ್ಟೆ ವಜ್ರ ಇವೆಲ್ಲ ದೇವಸ್ಥಾನಗಳ ಹತ್ರ ಆಗೋದ್ರಿಂದ ಒಂದಿನ ಪಿಕ್ನಿಕ್ ತರ ಮಾಡ್ಕೊಂಡು ಹೋಗಕ್ಕೆ ತೊಂದ್ರೆ ಇಲ್ಲ. ಒಂದಿನ ಬಂದ್ ಮತ್ತೆ ಸಿಡಿಯ ಕ್ಷೇತ್ರ ಕೂಡ ಒಂದಿದೆ. ಆಸಕ್ತ ಭಕ್ತರು ಹೊರಗಿನವರು ಈ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ರೆ ತಮಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ.